ಸಲ್ಮಾ ಅಂತ, ಚಿಂತಾಮಣಿ ವಾಸಿಯಾಗಿದ್ದು ಸಲ್ಮಾ ನಾಯಕ್ ಅಂತ. ಈ ಚಿಂತಾಮಣಿ ಈ ಮುರುಗಮಲ್ಲಕ್ಕೆ ಬಂದು ನಾನು 5-6 ವರ್ಷದಿಂದ ನನ್ನ ಮೈ ಚೆನ್ನಾಗಿಲ್ಲ ಸ್ವಲ್ಪ. ಈ ಅಮ್ಮಜನ್ ಬಾವಜನ್ ಹತ್ರ ಬಂದಿದ್ದಕ್ಕೋಸ್ಕರ, ಬೇಡ್ಕೋದ್ಕೋಸ್ಕರ ನನಗೆ ಹಾರ್ಟ್ ಆಪ್ರೇಷನ್ ಮಾಡಿದ್ರು. ಇಲ್ಲಿ ಚೆನ್ನಾಗಿ ಅಮಾವಾಸ್ಯೆಗೆ ತುಂಬ ಜನ ಬರ್ತಾರೆ. ಎಲ್ಲಿಂದ ಎಲ್ಲಿಂದ ಬರ್ತಾರೆ ಈ ಅಮ್ಮಜನ್ ಬಾವಜನ್ ಹತ್ರ. ನಾನು ಒಬ್ಬಳೇ ಅಲ್ಲ, ತುಂಬ ಜನ ಬರ್ತಾರೆ. ಎಷ್ಟವರನ್ನ ಬಂದರೂ ಕೂಡ ವಾಸಿ ಚೆನ್ನಾಗಾಗತ್ತೆ. ಈ ಅಮ್ಮಜನ್ ಬಾವಜನ್ ಹತ್ರ ಎಲ್ಲರೂ ಎಷ್ಟು ಜನ ಇದ್ದಾರೆಲ್ಲ ಚೆನ್ನಾಗಿರ್ಬೇಕಂತ ನಾನು ಬೇಡ್ಕೊತೀನಿ. ನಾನು 6 ವರ್ಷದಿಂದ ಗರೀಬ್ರಿಗೆ ಚಪಾತಿ ಹಂಚ್ತಾನೆ ಇದ್ದೀನಿ ನಾನು. ಎಲ್ಲರಿಗೂ ನೀವು ಕೇಳ್ಕೊಡ್ರಿ, ಯಾರಾಗ ಇದ್ದಾರೆ, ಎಷ್ಟು ಜನ ಗರೀಬರು ಎಲ್ಲರೂ ಹೇಳ್ತಾರೆ. 6 ವರ್ಷದಿಂದ ಕೊಡ್ತಾ ಇದ್ದೀನಿ ಚಪಾತಿ ನಾನು. ಈ ಅಮ್ಮಜನ್ ಬಾವಜನ್ ಎಷ್ಟು ಜನ ಇದ್ದಾರೆ, ನಮ್ಮ ಎಲ್ಲರಿಗೂ ಚೆನ್ನಾಗಿ ಮಾಡಬೇಕಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ನಾನು ಅದೇ ಬೇಡ್ಕೊಳ್ಳೋದು. ಇವಾಗ ಅಂಗಡಿಯವರು ಅವ್ರು ಕೊಟ್ರೇ ನಾವು ತಿನ್ನೋದು. ಒಬ್ಬೊಬ್ರು ಅಂಗಡಿಯವ್ರು ಏನಂತಾರೆ, 1 ರೂಪಾಯಿ ಕೊಟ್ಟು 5 ರೂಪಾಯಿ ಇಟ್ಟು ಹೋಗಮ್ಮ ಅಂತಾರೆ. ಅವರು ಚೀ ಚಾ ಅಂದರೆ ಕೂಡ ನಾವು ಹತ್ರ ಹೋಗ್ತೀವಿ. ಯಾಕಂದರೆ ನಮ್ಗೆ ಯಾರೂ ಇಲ್ಲ, ನಮ್ಮ ತಂದೆ ತಾಯಿ ನಮ್ಮ ಹಿಂದೆ ಮುಂದೆ ನಮ್ಗೆ ಯಾರೂ ಇಲ್ಲ, ಅವರೇ ನಮಗಿರೋದು. ಅವ್ರು ಚೀ ಅಂದರೆ ಕೂಡ ನಾವು ಅವ್ರ ಹತ್ರ ಹೋಗ್ತೀವಿ, ಬೇಡ ಅಂದರೆ ಕೂಡ ಅವ್ರ ಹತ್ರ ಹೋಗ್ತೀವಿ. ಯಾಕಂದರೆ ಅವ್ರು ಕೊಟ್ರೇ ನಾವು ತಿನ್ನಬೇಕು. ನಮ್ಗೆ ಯಾರು ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ. ನಮಗೆ ನಮ್ಮ ತಂದೆ ತಾಯಿ ನಮ್ಗೆ ಯಾರು ಕರೆಯಲ್ಲ, ಒಳಗಡೆ ಮನೆಗೆ ಆಚೆ ತಳ್ಳಿಬಿಡ್ತಾರೆ. ಎಷ್ಟೋ ಜನಗೆ ಆಚೆ ತಳ್ಳಿಬಿಟ್ಟಿದ್ದಾರೆ. ಅವರು ಕೂಡ ಬಾಡಿಗೆ ಮನೆ ಕೊಡೋರು ಕೂಡ ಎಷ್ಟು ನೀವು 20 ಜನ ಇದ್ದೀವಿ, 15 ಜನ ಇದ್ದೀವಿ, ನೀವು ಖಾಲಿ ಮಾಡಿ ಬೇರೆ ಮನೆಗೆ ಹೋಗ್ರಿ ಅಂತಾರೆ. ಅದೇ ನಮಗೆ ಸುಧಾಕರ್ ರೆಡ್ಡಿ ಸಾರ್ ಇದ್ದಾರೆ, ಇಷ್ಟು MLA CM sir ಇದ್ದಾರೆ. ನಮ್ಮ ಮೇಲೆ ಇದು ಮಾಡಿ ಜಾಗ ಕೊಟ್ಟು ನಮಗೆ ಇಷ್ಟು ಜನ ಇದ್ದೀವಿ ಮಂಗಳಮುಖಿಗೆ ಎಲ್ಲನ ಜಾಗ ಹುಡುಕಿ ಅವರೇ ನಮ್ಗೆ ಕೊಡಬೇಕಂತ ನಾವು ಬೇಡ್ಕೊಂಬಂತ ಮಾಡ್ಕೊತಾ ಇದೀವಿ. ಅವ್ರ ಮರಿ ಮಕ್ಕಳು ತನ್ನಕ್ಕಿರಬೇಕು. ಈ ಅಮ್ಮಜನ್ ಬಾವಜನ್ ಅವ್ರಿಗೆ ಚೆನ್ನಾಗಿರಬೇಕು. ಆ ಮಂಗಳಮುಖಿನ ಎಷ್ಟು ಜನ ಇದ್ದಾರೆ ಅವ್ರದ್ದೆಲ್ಲ ಆಶೀರ್ವಾದ ಅವ್ರಿಗೆ ಯಾವಾಗ ಇರಬೇಕಂತ ನಾವು ಅದೇ ನಾವು ಬೇಡ್ಕೊತೀವಿ. ಅವರು ನಮ್ಮ ಮೇಲೆ ಏನೋ ಒಂದು ಜಾಗ ಎಲ್ಲನ ಸೈಡ್ ಹುಡುಕಿ ನಮ್ಗೆ ಕೊಡಬೇಕಂತ ನಮ್ಗೆ ಅದೇ ಮನೆ ಮಾಡ್ಕೊತಾರೆ.
ಸಮಸ್ತ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸ್ವೀಟಿ. ನಮ್ಮ ದೊಡ್ಡವರಿಗೆಲ್ಲ ಪಾಂ ಪಡ್ತೀನಿ, ನನ್ನ ಗುರುಬಾಯಿಗಳಿಗೆಲ್ಲ ಸಲಾಮ್ ಅಲೈಕುಮ್. ನಾವು ಚಿಂತಾಮಣಿ ನಗರದ ಶ್ರೀರಾಮ್ ನಗರದಲ್ಲಿ ಹಲವು ವರ್ಷಗಳಿಂದ ವಾಸವಾಗಿದ್ದೇವೆ. ಪ್ರಪಂಚ ಪ್ರಸಿದ್ಧವಾದ ಮುರುಗಮಲ್ಲ ಅಮ್ಮಾಜನ್ ಬಾಬಾಜನ್ ಆಲಯಕ್ಕೆ ನಮ್ಮ ಮಂಗಳಮುಖಿಯರ ತಂಡದಿಂದ ಅರ್ಧ ಕೆಜಿ ಬೆಳ್ಳಿ ದೀಪವನ್ನು ಕೊಟ್ಟಿದ್ದೇವೆ. ಇದೇ ರೀತಿಯಾದಂತಹ 2 ತಿಂಗಳ ಹಿಂದೆ ಚಿಂತಾಮಣಿಯಲ್ಲಿ ನಾರ್ಸಿನ್ಪೇಟೆಯಲ್ಲಿರುವ ಗಂಗಮ್ಮ ದೇವಿಗೆ ಕೂಡ ಅರ್ಧ ಕೆಜಿ ಬೆಳ್ಳಿಯನ್ನು ನಾವು ನೀಡಿದ್ದೇವೆ. ನಂತರ ಹಿಂದೆ ನಮ್ಮ ಕಷ್ಟ ಸುಖಗಳನ್ನು ನೋಡುವವರು ಯಾರೂ ಇಲ್ಲ. ನಮಗೆ ತಂದೆ ತಾಯಿಗಳು ಯಾರು ಕೂಡ ನಮ್ಮನ್ನು ಅಲೋ ಮಾಡುವುದಿಲ್ಲ. ಹಾಗೆ ಕೆಲವರು ಯಾರೋ ಒಪ್ಕೊಳ್ಳೋರು ಮಾತ್ರ ತನ್ನ ಮನೆಯಲ್ಲಿ ಅವರನ್ನು ಇಟ್ಕೊಂಡಿರ್ತಾರೆ. ಹಾಗಾಗಿ ಹಿಂದೆ JK sir ಅವರು ಕೂಡ ಇದ್ದರು. ಅವರು ನಮಗೆ ಇರೋದಕ್ಕೆ ಮನೆ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅವರು ಕೂಡ ಮನೆ ಆಲಯ ಏನೂ ಕೊಡಲಿಲ್ಲ ನಮಗೆ ಇರೋದಕ್ಕೆ. ಹಾಗೆ ಈಗ ಸುಧಾಕರ್ ಸರ್ ಅಪ್ಪಾಜಿ ಅವರು ಕೂಡ ಇದ್ದಾರೆ. ಅವರು ಕೂಡ ಮನೆಗೆ ನಿಮಗೆ ಇರೋದಕ್ಕೆ ಮನೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ಕೂಡ ಇನ್ನು ನಮಗೆ ಇರೋ ವಾಸ ಮಾಡೋದಕ್ಕೆ ಮನೆಗಳನ್ನು ಇನ್ನೂ ಕೊಟ್ಟಿಲ್ಲ.
ಅದು ಏನು ಕೊಡದೇ ಇದ್ರೂ ಹೋಗಲಿ, ನಮ್ಮ ದೊಡ್ಡವರು ಯಾರಾದರೂ ತೀರೋದ್ರೆ ಕೂಡ ನಮ್ಮ ಮಂಗಳಮುಖಿಯರು ಅವ್ರನ್ನ ದಹನ ಮಾಡೋದಕ್ಕೆ ನಮಗೆ ಜಾಗ ಕೂಡ ಇಲ್ಲ, ಅದನ್ನಾದರೂ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ಹಾಗೆ ಅಫಿಷಿಯಲ್ಸ್ ಏರಿಯಾಗಳಲ್ಲಿ ನಮಗೆ ಯಾರು ಕೂಡ ಮನೆಗಳನ್ನು ಬಾಡಿಗೆ ಮನೆಗಳಲ್ಲಿ ಇರೋದಕ್ಕೆ ಅವರು ಕೂಡ ನಮಗೆ ಮನೆಗಳನ್ನು ಕೊಡೋದಿಲ್ಲ. ಹೀಗೆ ಹೈದರಾಬಾದಲ್ಲಿ ರೇವಂತ್ ರೆಡ್ಡಿ ಸರ್ ಅವರು ಕೂಡ ಇದ್ದಾರೆ. ಅವರು ಕೂಡ ನಮ್ಮಂಥ ಮಂಗಳಮುಖಿಯರಿಗೆಲ್ಲ ಕೆಲಸಗಳು, ಟ್ರಾಫಿಕ್ ಪೊಲೀಸ್ ಕೆಲಸಕ್ಕಂತೆ ಎಲ್ಲ ಈ ಥರ ಎಲ್ಲ ಕೆಲಸಗಳನ್ನು ಕೊಡ್ತಿದ್ದಾರೆ. ಹಾಗೆ ಕರ್ನಾಟಕದಲ್ಲಿ ನಮಗೂ ಕೂಡ, ನಾವು ವಿದ್ಯಾವಂತರಾಗಿದ್ದೇವೆ, ನಮಗೂ ಕೂಡ ಯಾವುದಾದ್ರೂ ಕೆಲಸಗಳನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.